ನನ್ನ ಹೆಸರು ಸುದರ್ಶನ್, ಸುಮಂತ್ನ ಅಣ್ಣ ನಾನು. ಜನವರಿ ಹದಿನಾಲ್ಕರಂದು ನನ್ನ ತಮ್ಮ ಧನುಪೂಜೆಗೆಂದು ಬೆಳಿಗ್ಗೆ ಹೋದವ ಬ ಮನೆಗೆ ಬರದಿದ್ದಾಗ ಕಾಣೆಯಾಗಿದ್ದು, ಮತ್ತು ನಾವು ಹುಡುಕುವಾಗ, ಪೊಲೀಸ್ನವರೆಲ್ಲ ಹುಡುಕುವಾಗ ಕೆರೆಯಲ್ಲಿ ಶವವಾಗಿ ಪತ್ತೆಯಾಗಿದ್ದಾನೆ ನನ್ನ ತಮ್ಮ. ಸೊ ಇದರ ಬಗ್ಗೆ ತನಿಖೆ ನಾವು ಎಲ್ಲ ಇದನ್ನು ಮರ್ಡರ್ ಕೇಸ್ ಇದರ ಮೇಲೆ ಹಾಕಿದ್ದಾರೆ. ಈಗ ಈಗಾಗಲೇ ತನಿಖೆ ಎಲ್ಲ ನಡೀತಾ ಉಂಟು, ಪೊಲೀಸ್ನವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ನಮ್ಮನ್ನು ಸಹ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ನನ್ನನ್ನು, ನಮ್ಮ ಮನೆಯವರನ್ನು ಎಲ್ಲರನ್ನು ಎನ್ಕ್ವೈರಿ ಮಾಡಿದ್ದಾರೆ. ನಮ್ಮ ಆಚೆ ಮನೆಯವರ ಸುತ್ತಮುತ್ತಲಿನ ಪರಿಸರದವರನ್ನೆಲ್ಲರನ್ನು ಕೂಡ ಎನ್ಕ್ವೈರಿ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಸೊ ನನ್ನನ್ನು ಕೂಡ ಎನ್ಕ್ವೈರಿ ಮಾಡಿದ್ದಾರೆ. ನನ್ನ ಅವನ ಮೊಬೈಲನ್ನೆಲ್ಲ ತೊಗೊಂಡೋಗಿದ್ದಾರೆ. ನನ್ನ ಮೊಬೈಲನ್ನು ಸಹ ತೊಗೊಂಡೋಗಿ ನನ್ನ ಅದರಲ್ಲಿ ಇದ್ದ ಡಾಟಾ ಎಲ್ಲ ರಿಟ್ರೀವ್ ಮಾಡಿದ್ದಾರೆ. ವಾಪಸ್ ನನಗೆ ವಾಪಸ್ ಕೊಟ್ಟಿದ್ದಾರೆ. ಅದರ ಬಗ್ಗೆ ಸಹ ತನಿಖೆ ಎಲ್ಲ ಆಗಿದೆ. ಸೊ ಈಗ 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 ನಿನ್ನೆ ಮೊನ್ನೆಯಿಂದ ನಿನ್ನೆಯಿಂದ ಒಬ್ಬರು ಯೂಟ್ ಯೂಟ್ಯೂಬ್ನಲ್ಲಿ ಚಾನಲ್ನಲ್ಲಿ ಕೆಲವರು ಕೆಲವು ಚಾನಲ್ಗಳಲ್ಲೆಲ್ಲ ನನ್ನ ಬಗ್ಗೆ ಅಪಪ್ರಚಾರ, ಅವರಿಗೆ ಬಾಯಿಗೆ ಬಂದ ಥರ ಸುದ್ದಿಯನ್ನು ಹರಡಿಸ್ತಾ ಇದ್ದಾರೆ. ನನ್ನ ತಮ್ಮನನ್ನು ನಾನೇ ಕೊಂದದ್ದಂತ ಬಿಂಬಿಸ್ತಾ ಇದ್ದಾರೆ ಅದರಲ್ಲಿ. ಇದು ನನಗೆ ಮಾನಸಿಕವಾಗಿ ಬಹಳ ಹಿಂಸೆಯನ್ನು ಕೊಡ್ತಾ ಇದೆ. ತುಂಬ ಬೇಸರ ಆಗ್ತಿದೆ ನನಗೆ. ಅಂದರೆ ನನಗೆ ಎಂಥದ ಲವ್ ಇತ್ತಂತೆ, ಅದಕ್ಕಾಗಿ ನಾನು ವೀಡಿಯೋ ಚಾಟ್ ಮಾಡುವಾಗ ನೋಡಿದಂತೆ, ಅವ ತಂದೆ ಮನೆಯಲ್ಲಿ ಹೇಳ್ತಾನೆ ಅಂತ ನಾನೇ ಅವನನ್ನು ಮಾಡಿದ್ದಂತೆ, ಈ ಥರ ಎಲ್ಲ ನನ್ನ ಮೇಲೆ ಡೈರೆಕ್ಟಾಗಿ ಅವನೇ ಮಾಡಿದ್ದು, ಅವನನ್ನಿನ್ನು ಪೊಲೀಸ್ನವರು ಕರ್ಕೊಂಡು ಹೋಗ್ತಾರೆ, ಜೈಲಿಗೆ ಹಾಕ್ತಾರೆ, ಆ ಥರ ಎಲ್ಲ ಬಹಳ ಅವರಿಗೆ ಮನಸ್ಸಿಗೆ ಬಂದಂತೆ ಅಪಪ್ರಚಾರ ಮಾಡಿದ್ದಾರೆ. ಇದು ಇದಕ್ಕೆ ನಾನು ಈಗಾಗಲೇ ಲೀಗಲ್ ಆ್ಯಕ್ಷನ್ ತಗೊಂಡಿದ್ದೇನೆ. ಅಂದರೆ ನಾನು ಆ ಥರ ಮಾಡಿದ್ದಲ್ಲ, ಇದೆಲ್ಲ ಅವರು ಸುಳ್ಳು ಸುದ್ದಿ, ಅವರಿಗೆ ಬಾಯಿಗೆ ಬಂದಾಗೆ ಹಬ್ಬಿಸಿದ ಸುದ್ದಿ ಇದು. ನಾವು ಇದನ್ನು ಪೊಲೀಸ್ನವರು ಪೊಲೀಸ್ನವರಿಗೆ ಈಗಾಗಲೇ ಲೀಗಲ್ ಆ್ಯಕ್ಷನ್ ತಗೊಳ್ಳಿಕ್ಕೆ ನಾನು ಕೇಸ್ ಹಾಕಿ ಇದು ಕಂಪ್ಲೇಂಟ್ ಕೊಟ್ಟಿದ್ದೇನೆ. ಬೆಳ್ತಂಗಡಿ ಪೊಲೀಸ್ ಸ್ಟೇಷನಲ್ಲಿ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೇನೆ ಇದರ ಬಗ್ಗೆ. ಇವತ್ತು ಈಗ ಎಸ್ ಪಿ ಸರನ್ನು ಕೂಡ ಮೀಟ್ ಆಗಿದ್ದೇನೆ, ಅವರಿಗೆ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೇನೆ. ಎಸ್ ಪಿ ಸರ್ ಕೂಡ ಒಳ್ಳೆ ಸ್ಪಂದನೆ ಕೊಟ್ಟಿದ್ದಾರೆ, ಧೈರ್ಯ ಹೇಳಿದ್ದಾರೆ. ಅವರು ಸಹ ಇದರ ಬಗ್ಗೆ ಸುಳ್ಳು ಸುದ್ದಿ ಹಬ್ಬಿಸುವವರ ಬಗ್ಗೆ ಆ್ಯಕ್ಷನ್ ತಗೊಳ್ತೇನೆ ಅಂತ ಹೇಳಿದ್ದಾರೆ. ಸೊ ಅದೇ ನಾನು ಎಲ್ಲರ ಹತ್ರ, ಎಲ್ಲ ಮೀಡಿಯಾದವರ ಹತ್ರ ಎಲ್ಲ ಕೇಳೋದು ಇಷ್ಟೇ, ನಮ್ಮನ್ನು ಬಂದು ಭೇಟಿ ಮಾಡಿ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಎಂತಾದರೂ ಹೇಳಿದ್ದನ್ನು ಮಾತ್ರ ಒಂದು ಪ್ರಚಾರ ಮಾಡಿ, ಇಲ್ಲ ಸಲ್ಲದ ವಿಷಯಗಳನ್ನು ಈಗ ಮನೆಯವರಾಗಲಿ ನಾನಾಗಲಿ ನನ್ನ ತಮ್ಮನನ್ನು ಕಳೆದುಕೊಂಡ ದುಃಖ ಅದನ್ನು ಅದನ್ನು ಹೇಳಿ ಹೇಳಲಿಕ್ಕೆ ಆಗುವುದಿಲ್ಲ. ಅಷ್ಟು ದುಃಖದಲ್ಲಿ ನಾನು ದುಃಖದಲ್ಲಿ ನಾವಿದ್ದೇವೆ. ನಾವೀ ನಾವು ನಮ್ಮ ಮನೆಯವರು ನಾವೇ ಈಗಾಗಲೇ ಡಿಪ್ರೆಷನಲ್ಲಿ ಇರುವಾಗ ಈ ಥರ ಎಲ್ಲ ನಮ್ಮ ಮೇಲೆ ಒಂದು ಅಪವಾದ, ನನ್ನ ತಮ್ಮನನ್ನು ನಾನೇ ಕೊಂದೆ ಅಂತ ಹೇಳುವ ಒಂದು ಅಪವಾದ ನಮ್ಮ ಮೇಲೆ ಹಾಕಿದಾಗ ನಾನು ನಾನು ಸಮಾಜದಲ್ಲಿ ಹೇಗೆ ಮುಖ ತೋರಿಸಿಕೊಂಡು ಓಡಾಡಬೇಕು? ನನಗೆ ಕಾಲೇಜಿಗೆ ಹೋಗಬೇಕು, ನನ್ನ ಫ್ರೆಂಡ್ಸ್ನವರೆಲ್ಲ ನನ್ನ ಹತ್ರ ಇದನ್ನೇ ಕೇಳ್ತಿದ್ದಾರೆ ಮೊನ್ನೆಯಿಂದ, ಎಂಥ ವಿಷಯ ಅಂತ. ಇದು ಈ ಒಂದು ಸುಳ್ಳು ಸುದ್ದಿ ಹಬ್ಬಿಸಿ ನನಗೆ ಮುಖ ತೋರಿಸುವ ಹಾಗೆ ತೋರಿಸದಾಗೆ ಆಗಿದೆ. ಸೊ ಇದನ್ನು ಒಂದು ಆದಷ್ಟು ಬೇಗ ನಿಲ್ಲಿಸಬೇಕು. ಹಾಗೆ ನಾನೀಗಾಗಲೇ ಲೀಗಲ್ ಆ್ಯಕ್ಷನ್ ಕೂಡ ತಗೊಂಡಿದ್ದೇನೆ. ಸೊ ಅಷ್ಟೇ. ಮತ್ತು ನನ್ನ ತಮ್ಮನ ಒಂದು ಸಾವಿಗೆ ಯಾರೇ ಆಗಿರಲಿ ಕಾರಣಕರ್ತರು, ಈಗ ಆದ ಅವರನ್ನು ಆದಷ್ಟು ಬೇಗ, ಅಪರಾಧಿಯನ್ನು ಆದಷ್ಟು ಬೇಗ ಸಿಗುವಾಗೆ ಮಾಡಿ ನಮಗೆ ನಮಗೆ ನಮ್ಮ ಕುಟುಂಬದವರಿಗೆ ನ್ಯಾಯ ಸಿಗುವಾಗೆ ಮಾಡಬೇಕು. ಅವನ ಸಾವಿಗೆ ಅವನಿಗೆ ನ್ಯಾಯ ಸಿಗುವಾಗೆ ಮಾಡಲೇಬೇಕು. ಈಗ ನಮಗೆ ಆಗಲಿ ನಮ್ಮ ಮನೆಯವರಿಗೆ ಮೇಲೆ ಆಗಲಿ ಅಪಪ್ರಚಾರ ಬಹಳಷ್ಟು ಆಗಿದೆ. ಇದನ್ನೆಲ್ಲ ನಾವು ನಮಗೆ ಸಹಿಸಿಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇನ್ನು ನಾವು ಆಗಲಿ ನಮ್ಮ ಇನ್ನು ನನಗೆ ನಾನು ಮತ್ತು ನನ್ನ ಕುಟುಂಬ ಇರು, ನನ್ನ ತಂದೆ ತಾಯಿ. ಇದಕ್ಕೆ ಮುಂದೆ ಏನಾದರೂ ಈ ಒಂದು ಅಪಪ್ರಚಾರದಿಂದಾಗಲಿ ಏನಾದರೂ ಕಾರಣಕರ್ತರಾದರೆ ಇದಕ್ಕೆ ಇದಕ್ಕೆ ಯಾರು ನಮ್ಮ ಮೇಲೆ ಈ ಥರ ಅಪಪ್ರಚಾರ ಮಾಡಿದ್ದಾರೋ ಅವರು ಮತ್ತು ಅದೇ ಗೌರ್ಮೆಂಟ್ ರೀಸನ್ ಆಗ್ತದೆ ಇದಕ್ಕೆ. ಸೊ ಪ್ಲೀಸ್ ಇದನ್ನೊಂದು ನಿಲ್ಲಿಸಿ. ಇದಕ್ಕೆಲ್ಲ ಫುಲ್ ಸ್ಟಾಪ್ ಆಗಬೇಕಂತಾದರೆ, ನಮ್ಮ ಮೇಲಿನ ಅಪಪ್ರಚಾರ ಹೋಗಬೇಕಂತಾದರೆ ಆದಷ್ಟು ಬೇಗ ಅಪರಾಧಿಗಳನ್ನು ಹುಡುಕುವ ಕೆಲಸ ಆಗಲಿ. ಅಪರಾಧಿ ಅಪರಾಧಿ ಯಾರು ಮಾಡಿದ್ದಾರೋ ಅವರು ಬೇಗ ಸಿಗುವಾಗೆ ಒಂದು ಸರ್ಕಾರಕ್ಕೆ ನಾನು ನಾವು ನನ್ನ ಮನೆಯವರ ಕಡೆಯಿಂದ ವಿನಂತಿ ಮಾಡ್ತಿರುವುದು. ನಮಗೆ ಒಂದು ನ್ಯಾಯ ಆದಷ್ಟು ಬೇಗ ಕೊಡಿಸಿ. ಯೂಟ್ಯೂಬಲ್ಲಿ ಹೇಳಿದ್ದೆಲ್ಲ ಸುಳ್ಳು. ಅಂದರೆ ಅವರು ಅದೇ ನಾನು ಒಂದು ನಾ ಫ್ರೆಂಡ್ಸಿಗೆ ಚಾಟು ಯಾರು ಮಾಡೋದಿಲ್ಲ ಹೇಳಿ. ಅಂದರೆ ಎರಡೂವರೆ ಅವರು ಯೂಟ್ಯೂಬಲ್ಲಿ ಹೇಳಿದ್ದಾರೆ ಎರಡೂವರೆ ಗಂಟೆಗಳ ತನಕ ವೀಡಿಯೋ ಚಾಟ್ ಮಾಡಿದ್ದಾನೆ, ಅದನ್ನು ತಮ್ಮ ನೋಡಿದ್ದಾನೆ, ಇದೆಲ್ಲ ಶುದ್ಧ ಸುಳ್ಳು. ಒಂದು ನಾನು ಲಾಸ್ಟ್ ಒಂದು ಮೆಸೇಜ್ ಮಾಡಿದರೆ ಟೆನ್ ಓ ಕ್ಲಾಕಿಗೆ ನಾರ್ಮಲ್ ಫ್ರೆಂಡ್ಸ್ನವರಿಗೆ ಮೆಸೇಜ್ ಮಾ ಈಗ ಈಗ ಎಲ್ಲರೂ ಮಾಡ್ತಾರೆ, ಅದೇ ಥರ ನಾನು ನಾರ್ಮಲ್ ಫ್ರೆಂಡ್ಸ್ಗೆ ಮೆಸೇಜ್ ಮಾಡಿದ್ದೇನೆ, ಟೆನ್ ಓ ಕ್ಲಾಕ್ ಅರೌಂಡ್ ಅಷ್ಟೇ ಮಾಡಿದ್ದೇನೆ. ಆದಮೇಲೆ ನಾನು ಓದಿ ಸ್ವಲ್ಪ ಕ್ರಾಫ್ಟ್ ಎಲ್ಲ ಮಾಡಿ ಮಲಗಿದ್ದು. ಸೊ ಇದೆಲ್ಲ ಇವರು ಅವರದ್ದು ಓನ್ ಸ್ಟೋರಿ ಬರೀತಿದ್ದಾರೆ ಯೂಟ್ಯೂಬ್ನಲ್ಲಿ ಎಲ್ಲ.
ಈಗ ಮಾಹಿತಿಯನ್ನು ಈ ಫೋನಲ್ಲಿ
ಅದೇ ಅದು ಈಗ ಈ ಮಾಹಿತಿ ನಾನು ನಾನು ನನ್ನ ಮೊಬೈಲನ್ನು ಪೊಲೀಸ್ನವರು ತಗೊಂಡು ಅದರಲ್ಲಿದ್ದ ಚಾಟ್ಸ್ ಅದು ಇದು ಎಲ್ಲ ಡಾಟಾ ರಿಟ್ರೀವ್ ಮಾಡಿ ನನ್ನನ್ನು ಎನ್ಕ್ವೈರಿ ಮಾಡಿದ್ದಾರೆ. ನಾನು ನನ್ನ ಫ್ರೆಂಡ್ಸ್ನವರನ್ನು ಕೂಡ ಎನ್ಕ್ವೈರಿ ಮಾಡಿದ್ದಾರೆ. ಸೊ ಸೊ ಇದು ಇದು ನಮಗೆ ಮತ್ತು ಪೊಲೀಸ್ನವರಿಗೆ ಮಾತ್ರ ಗೊತ್ತಿತ್ತು. ಈಗ ಇವರಿಗೆ ಬೋಳಂಗಡಿಯವರಿಗೆ ಹೇಗೆ ಗೊತ್ತಾಯಿತು ಅನ್ನೋ ಯಾವುದೇ ಮಾಹಿತಿ ನನಗಿಲ್ಲ. ಸೊ ಆದಷ್ಟು ಬೇಗ ಸ್ವಲ್ಪ ಇವರ ಮೇಲೆ ಕೂಡ ಆ್ಯಕ್ಷನ್ ತಗೊಳ್ಳ ತಗೊಳ್ಬೇಕಂತ ನಾನು ವಿನಂತಿ ಮಾಡ್ತಿದ್ದೇನೆ.
ಅಂದರೆ ಹೇಗೆ ಲೀಕ್ ಆಯಿತು ಅಂತ ಹೇಳಿ ನಿಮ್ಮ.
ಅದರ ಬಗ್ಗೆ ಕೂಡ ತನಿಖೆ ಆಗಬೇಕು ಅಂತೇಳಿ ಹೇಳ್ತಾ ಇದ್ದೀರಾ?
ಹೌದು ಹೌದು ಅಂದರೆ ಅದೇ ನಮ್ಮ ಅದೇ ಈ ವಿಷಯ ಈಗ ನಮಗೆ ಗೊತ್ತಿದ್ದು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಗೊತ್ತುಂಟು, ಬೇರೆ ಗೊತ್ತಿರೋದು ನಮಗೆ ಇಷ್ಟೇ ಜನಕ್ಕೆ. ಸೊ ಅವರಿಗೆ ಹೇಗೆ ಲೀಕ್ ಆಯಿತು, ಅವರು ಅವರು ಈ ಕಥೆಯನ್ನು ಹೇಗೆ ಯಾರು ಹೇಗೆ ಕಟ್ಟಿದ್ರು ಅಂತ ಅವರ ಮೇಲೆ ಒಂದು ಆ್ಯಕ್ಷ ಆ್ಯಕ್ಷನ್ ತಗೊಳ್ಬೇಕು, ಅವರನ್ನು ಎನ್ಕ್ವೈರಿ ಮಾಡಬೇಕಂತ ನಾನು ವಿನಂತಿ ಮಾಡ್ತೇನೆ.
ಇತ್ತೆ ನೀನು ಮಸ್ತ್ ತಮ್ಮನ ಕಳ್ಕೊಂಡ ದುಃಖದಲ್ಲಿದ್ದೇನೆ ನಾನು ಮತ್ತು ನಮ್ಮ ಮನೆಯವರೆಲ್ಲ. ಅದರ ಮೇಲೆ ಪೊಲೀಸ್ ಎನ್ಕ್ವೈರಿಯನ್ನು ಕೂಡ ನಾವು ಫೇಸ್ ಮಾಡಿದ್ದೇವೆ. ಅದರ ಮೇಲೆ ಇದು ಕೂಡ ನಾವು ನೋವು ನೋವಿನ ಮೇಲೆ ನೋವಿನ ಮೇಲೆ ನೋವು ಕೊಡ್ತಾ ಇದ್ದಾರೆ. ಯಾಕೆ ಹೀಗೆ ಮಾಡ್ತಾ ಇದ್ದಾರೆ, ನಮ್ಮಲ್ಲಿ ಏನು ದ್ವೇಷ?
ಅದೇ ಈಗಾಗಲೇ ಪೊಲೀಸ್ ತನಿಖೆ ಆಗಿದೆ. ನಮ್ಮ ಮೇಲೆ ನಮ್ಮ ಮನೆಯವರನ್ನೆಲ್ಲರನ್ನು ಎನ್ಕ್ವೈರಿ ಮಾಡಿದ್ದಾರೆ. ನಾವೆಲ್ಲ ಎನ್ಕ್ವೈರಿಗೆ ಸಪೋರ್ಟ್ ಮಾಡಿದ್ದೇವೆ. ಇದು ಪೊಲೀಸ್ನವರಿಗೆಲ್ಲರಿಗೂ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದೇವೆ. ಮೀಡಿಯಾದಲ್ಲಿ ಸಹ ಎಲ್ಲರಿಗೂ ಸರಿಯಾದ ಉತ್ತರ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಸೊ ಇಷ್ಟೆಲ್ಲ ನಾವು ಮಾಡ್ತಿದ್ದು ನಮ್ಮ ಮೇಲೆ ಈ ಥರ ಅನುಮಾನ ಇದರ ಈ ನಮ್ಮ ನನ್ನ ಈಗಾಗಲೇ ತಮ್ಮ ಕಳೆದುಕೊಂಡ ದುಃಖದಲ್ಲಿ ನಾವು ನಮ್ಮ ಫ್ಯಾಮ್ ನನ್ನ ಕುಟುಂಬದಲ್ಲಿ ಇರುವ ಇದ್ದಾರೆ. ಈಗಾಗಲೇ ನಾವು ಡಿಪ್ರೆಷನಲ್ಲಿದ್ದೇವೆ. ಇಷ್ಟು ಇದರ ಮೇಲೆ ಇಂತಹ ಒಂದು ನಮ್ಮ ಮೇಲೆ ಅನುಮಾನಗಳನ್ನು ಹಾಕುವುದು ಹಾಕುವಾಗ ನಮಗೆ ತಡ್ಕೊಳ್ಳಿಕ್ಕೆ ಆಗದಂಥ ಪರಿಸ್ಥಿತಿ ಬಂದಿದೆ. ಮೊದಲೇ ನಾವು ಬೇ ಈ ಬೇಸರವನ್ನು ಬೇಸರದ ಇದರಲ್ಲಿ ಇರುವಾಗ ಇಂಥ ಒಂದು ಅನುಮಾನಗಳು ನಮ್ಮ ಮೇಲೆ ಹಾಕಿದಾಗ ನಮ್ಮ ನಮಗೆ ಸಮಾಜದಲ್ಲಿ ಮುಖ ಎತ್ತಬೇಕಲ್ಲ. ಸೊ ಒತ್ತಡ ನಮಗೆ ಸಹ ಮಾನಸಿಕವಾಗಿ ಹಿಂಸೆ ಆಗ್ತಿದೆ. ಇದನ್ನು ದಯವಿಟ್ಟು ಇದನ್ನೊಂದು ಆದಷ್ಟು ಬೇಗ
ತಾರ್ಕಿಕ ಅಂತ್ಯ. ಇದಕ್ಕೆ ತಾರ್ಕಿಕ ಅಂತ್ಯ ಬೇಕು ಅಂತ. ಎಂಡ್.
ಇದಕ್ಕೆ ಒಂದು ಆದಷ್ಟು ಬೇಗ ಒಂದು ಎಂಡ್ ಫುಲ್ ಸ್ಟಾಪ್ ಇಡಬೇಕು. ಆದಷ್ಟು ನಮಗೆ ನ್ಯಾಯ ಸಿಗಬೇಕು ಅಷ್ಟೇ ನಾನು ಕೇಳ್ಕೊಳ್ತಿರೋದು.